ನಮಸ್ಕಾರ. ನನ್ನ ನೆಚ್ಚಿನ ಕವಯಿತ್ರಿ ಹಾಗೂ ಮಹಿಳೆ ಆದಂತಹ ಶ್ರೀಮತಿ ಎಂ ಆರ್ ಕಮಲ ಅವರ ಭ್ರಮಣ ಸಂಕಲನವನ್ನು ಓದಬೇಕು ಅಂತ ನಿರ್ಧರಿಸಿದ್ದೇನೆ. ಇದೇ ಸಂಕಲನವನ್ನು ಯಾಕೆ ಓದಬೇಕು ಅಂದರೆ, ಈಗಿನ ಬೆಂಗಳೂರಿನ ಬೆಂಗಳೂರಿನ ಮಾತ್ರವಲ್ಲ, ಭಾರತದ ಪರಿಸ್ಥಿತಿಯಲ್ಲಿ ಮಳೆ, ಚಳಿ, ಗಾಳಿ, ಮರಗಳ ಉರುಳುವಿಕೆಗೆ ಇದು ಸಂಬದ್ಧವಾಗಿದೆ ಹಾಗೂ ಸೂಕ್ತವಾಗಿದೆ. ಆದ್ದರಿಂದ ಈ ಸಂಕಲನವನ್ನು ನಾನಿವತ್ತು ಓದ್ತೀನಿ. ಶೀರ್ಷಿಕೆ ಭ್ರಮಣ. ಎಲ್ಲೋ ದೂರದ ನೆಲದಲ್ಲಿ ಗಾಳಿ ಎದ್ದರೆ ನಗರದ ಮರಗಳು ಉರುಳಲು ಸಿದ್ಧವಾಗುತ್ತದೆ. ಜೊಂಪೆ ಹೂಗಳು ಬಾವಲಿಯಂತೆ ನೇತು ಬೀಳುತ್ತವೆ. ಗುರುತೇ ಉಳಿಸದಂತಹ ಸುತ್ತಾಟ ಶುರುವಾಗಿದೆ. ಜಗತ್ತು ಮೊದಲ ದಿನಗಳಿಗೆ ಮರಳಲಿದೆ. ಚುಕ್ಕೆಗಳು ಕಕ್ಷೆಗಳಾಗಿ ನುಗ್ಗಿ ರಾತ್ರಿ ಬಿರಿದು ಹೋಗುತ್ತದೆ.